10ನೇ ಕ್ಲಾಸ್ ಪಾಸಾದವರಿಗೆ 2623 ಹುದ್ದೆಗಳ ಭರ್ಜರಿ ನೇಮಕಾತಿ. ಈಗಲೇ ಅರ್ಜಿ ಸಲ್ಲಿಸಿ. ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ ಒಎನ್ಜಿಸಿ ಭಾರತ ಸರ್ಕಾರದ ಪ್ರಮುಖ ಪೆಟ್ರೋಲಿಯಂ ಸಂಸ್ಥೆಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಯುವಕರಿಗೆ ತರಬೇತಿ ಮತ್ತು ಉದ್ಯೋಗಾವಕಾಶ ಒದಗಿಸುವ ನಿಟ್ಟಿನಲ್ಲಿ ಅಪ್ರೆಂಟಿಸ್ ಹುದ್ದೆಗಳನ್ನು ಪ್ರಕಟಿಸುತ್ತಿದೆ. ಇದೀಗ ಒಎನ್ಜಿಸಿ ಅಪ್ರೆಂಟಿಸ್ ನೇಮಕಾತಿ 2025ಗಾಗಿ 2623 ಹುದ್ದೆಗಳ ಅಧಿಕೃತ ಪ್ರಕಟಣೆ ಹೊರಬಿದ್ದಿದೆ. ಅರ್ಜಿ ಪ್ರಕ್ರಿಯೆ ಅಕ್ಟೋಬರ್ 16, 2025ರಿಂದ ಆರಂಭಗೊಂಡಿದ್ದು, ನವೆಂಬರ್ 6, 2025ರವರೆಗೆ ನಡೆಯಲಿದೆ. ಆಸಕ್ತ ಅಭ್ಯರ್ಥಿಗಳು ಅಧಿಕೃತ ವೆಬ್ಸೈಟ್ ONGCIndia.com ಮೂಲಕ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಬಹುದು. ಸಂಸ್ಥೆಯ ಹೆಸರು: ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ ಒಎನ್ಜಿಸಿ. ಹುದ್ದೆಗಳ ಹೆಸರು: ಅಪ್ರೆಂಟಿಸ್ಗಳು. ಒಟ್ಟು ಹುದ್ದೆಗಳ ಸಂಖ್ಯೆ 2623. ಅರ್ಜಿ ಪ್ರಾರಂಭ ದಿನಾಂಕ 16 ಅಕ್ಟೋಬರ್ 2025. ಅರ್ಜಿ ಕೊನೆಯ ದಿನಾಂಕ 6 ನವೆಂಬರ್ 2025. ಆಯ್ಕೆ ದಿನಾಂಕ 26 ನವೆಂಬರ್ 2025. ವೇತನ ಶ್ರೇಣಿ 8 ರೂಪೀಸ್ 200ರಿಂದ 12,300 ರೂಪೀಸ್ರವರೆಗೆ. ವಲಯವಾರು ಹುದ್ದೆಗಳ ವಿವರ. ಉತ್ತರ ವಲಯದಲ್ಲಿ 165 ಹುದ್ದೆಗಳು. ಮುಂಬೈ ವಲಯದಲ್ಲಿ 569 ಹುದ್ದೆಗಳು. ಪಶ್ಚಿಮ ವಲಯದಲ್ಲಿ 856 ಹುದ್ದೆಗಳು. ಪೂರ್ವ ವಲಯದಲ್ಲಿ 458 ಹುದ್ದೆಗಳು. ದಕ್ಷಿಣ ವಲಯದಲ್ಲಿ 322 ಹುದ್ದೆಗಳು. ಕೇಂದ್ರ ವಲಯದಲ್ಲಿ 253 ಹುದ್ದೆಗಳು. ಒಟ್ಟು 2623 ಹುದ್ದೆಗಳು ದೇಶದ ವಿವಿಧ ರಾಜ್ಯಗಳಲ್ಲಿ ವಿತರಿಸಲಾಗಿದೆ. ಶೈಕ್ಷಣಿಕ ಅರ್ಹತೆ: 10ನೇ ತರಗತಿ, ಐಟಿಐ, ಯಾವುದೇ ತಾಂತ್ರಿಕ ವ್ಯಾಪಾರದಲ್ಲಿ, ಡಿಪ್ಲೊಮಾ ಎಂಜಿನಿಯರಿಂಗ್ ವಿಭಾಗದಲ್ಲಿ, ಪದವಿ ಬಿಕಾಂ, ಬಿಎಸ್ಸಿ, ಬಿಬಿಎ ಅಥವಾ ಸಂಬಂಧಿತ ಕ್ಷೇತ್ರದ ಪದವಿ ಪಡೆದಿರಬೇಕು. ಉದಾಹರಣೆಗಳು: fitter, electrician, mechanic, welder, surveyor ಮುಂತಾದ ಐಟಿಐ ವ್ಯಾಪಾರಗಳು. ಬಿಕಾಂ ಪದವೀಧರರಿಗೆ ಎಕ್ಸಿಕ್ಯೂಟಿವ್ ಫೈನಾನ್ಸ್ ಹುದ್ದೆಗಳು. ಬಿಎಸ್ಸಿ ರಸಾಯನಶಾಸ್ತ್ರ ಪದವೀಧರರಿಗೆ ಲ್ಯಾಬ್ ಕೆಮಿಸ್ಟ್ ಹುದ್ದೆಗಳು. ಡಿಪ್ಲೊಮಾ ಇಂಜಿನಿಯರಿಂಗ್ ಅಭ್ಯರ್ಥಿಗಳಿಗೆ ಎಲೆಕ್ಟ್ರಿಕಲ್, ಮೆಕ್ಯಾನಿಕಲ್ ಎಕ್ಸಿಕ್ಯೂಟಿವ್ ಹುದ್ದೆಗಳು. ವಯೋಮಿತಿ 06-11-2025ರಂತೆ. ಕನಿಷ್ಠ ವಯಸ್ಸು 18 ವರ್ಷಗಳು. ಗರಿಷ್ಠ ವಯಸ್ಸು 24 ವರ್ಷಗಳು. ಅಭ್ಯರ್ಥಿಯ ಜನ್ಮ ದಿನಾಂಕ 06.11.2001 ಮತ್ತು 06.11.2007ರ ನಡುವೆ ಇರಬೇಕು. ವಯೋಮಿತಿ ಸಡಿಲಿಕೆ: ಎಸ್ಸಿ, ಎಸ್ಟಿ 5 ವರ್ಷ ವಯಸ್ಸಿನ ಸಡಲಿಕೆ. ಒಬಿಸಿ ನಾನ್ ಕ್ರೀಮಿ ಲೇಯರ್ 3 ವರ್ಷ ವಯಸ್ಸಿನ ಸಡಲಿಕೆ. ಪಿಡಬ್ಲ್ಯೂಬಿಡಿ ಅಭ್ಯರ್ಥಿಗಳಿಗೆ 10 ವರ್ಷ, ಎಸ್ಸಿ ಎಸ್ಟಿಗೆ 15 ವರ್ಷ, ಒಬಿಸಿಗೆ 13 ವರ್ಷ ವಯಸ್ಸಿನಲ್ಲಿ. ಮಾಸಿಕ ವೇತನ.
ಅರ್ಹತೆ: ಮಾಸಿಕ ವೇತನ ಪದವೀಧರ ಅಪ್ರೆಂಟಿಸ್ 12,300 ರೂಪೀಸ್. ಡಿಪ್ಲೊಮಾ 3 ವರ್ಷದ ಅಭ್ಯರ್ಥಿಗಳಿಗೆ 10,900 ರೂಪೀಸ್. ಐಟಿಐ 1 ವರ್ಷದ ಅಭ್ಯರ್ಥಿಗಳಿಗೆ 9 ರೂಪೀಸ್ 600. ಐಟಿಐ 2 ವರ್ಷದ ಅಭ್ಯರ್ಥಿಗಳಿಗೆ 10,560 ರೂಪೀಸ್. 10ನೇ 12ನೇ ಪಾಸ್ ಆಗಿರುವ ಅಭ್ಯರ್ಥಿಗಳಿಗೆ 8 ರೂಪೀಸ್ 200. ಈ ವೇತನ ತರಬೇತಿ ಅವಧಿಯಲ್ಲಿ ಶಿಷ್ಯವೃತ್ತಿ ವೇತನ ಸ್ಟೈಪಂಡ ರೂಪದಲ್ಲಿ ನೀಡಲಾಗುತ್ತದೆ. ಆಯ್ಕೆ ಪ್ರಕ್ರಿಯೆ: ಅಭ್ಯರ್ಥಿಗಳ ಶೈಕ್ಷಣಿಕ ಅಂಕಗಳ ಆಧಾರದ ಮೇಲೆ ಮೆರಿಟ್ ಬೇಸಿಸ್ ಆಯ್ಕೆ ಮಾಡಲಾಗುತ್ತದೆ. ಯಾವುದೇ ಲಿಖಿತ ಪರೀಕ್ಷೆ ಅಥವಾ ಸಂದರ್ಶನ ಇರುವುದಿಲ್ಲ. ಅಂಕಗಳು ಸಮನಾಗಿದ್ದಲ್ಲಿ ಹೆಚ್ಚು ವಯಸ್ಸಿನ ಅಭ್ಯರ್ಥಿಗೆ ಆದ್ಯತೆ ನೀಡಲಾಗುತ್ತದೆ. ಸರ್ಕಾರದ ಮೀಸಲಾತಿ ನಿಯಮಗಳು ಎಸ್ಸಿ, ಎಸ್ಟಿ, ಒಬಿಸಿ, ಪಿಡಬ್ಲ್ಯೂಬಿಡಿ ಅನುಸರಿಸಲಾಗುತ್ತವೆ. ಅರ್ಜಿ ಸಲ್ಲಿಸುವ ವಿಧಾನ: ಮೊದಲು ನಿಮ್ಮ ಅರ್ಹತೆಯನ್ನು ದೃಢಪಡಿಸಿ. ಕಾಗದ ಆಧಾರಿತ ಅರ್ಜಿಗಳನ್ನು ಸ್ವೀಕರಿಸಲಾಗುವುದಿಲ್ಲ, ಕೇವಲ ಆನ್ಲೈನ್ ಅರ್ಜಿ ಮಾತ್ರ. ನಂತರ ಅಧಿಕೃತ ಒಎನ್ಜಿಸಿ ವೆಬ್ಸೈಟ್ನಲ್ಲಿ ಅರ್ಜಿ ನಮೂನೆ ತುಂಬಿ. ಅಗತ್ಯ ದಾಖಲೆಗಳನ್ನು ಹುಟ್ಟಿನ ಪ್ರಮಾಣಪತ್ರ, ವಿದ್ಯಾರ್ಹತೆ ಪ್ರಮಾಣಪತ್ರ, ಫೋಟೋ, ಸಹಿ ಇತ್ಯಾದಿ ಅಪ್ಲೋಡ್ ಮಾಡಿ. ಅರ್ಜಿಯನ್ನು ಸಬ್ಮಿಟ್ ಮಾಡಿದ ಬಳಿಕ ಪ್ರಿಂಟ್ ಕಾಪಿ ಇಟ್ಟುಕೊಳ್ಳಿ. ಪ್ರಮುಖ ದಿನಾಂಕಗಳು: ಜಾಹೀರಾತು ಪ್ರಕಟಣೆ 16 ಅಕ್ಟೋಬರ್ 2025. ಅರ್ಜಿ ಸಲ್ಲಿಸಲು ಆರಂಭ 16 ಅಕ್ಟೋಬರ್ 2025. ಅರ್ಜಿ ಕೊನೆಯ ದಿನಾಂಕ 6 ನವೆಂಬರ್ 2025. ಆಯ್ಕೆ ಫಲಿತಾಂಶ ಪ್ರಕಟಣೆ 26 ನವೆಂಬರ್ 2025. ಒಟ್ಟಾರೆ ಒಎನ್ಜಿಸಿ ಅಪ್ರೆಂಟಿಸ್ ನೇಮಕಾತಿ 2025 ಯುವಕರಿಗೆ ಉದ್ಯೋಗದತ್ತ ಮುನ್ನಡೆಯಲು ಅತಿ ಉತ್ತಮ ಅವಕಾಶ. ಯಾವುದೇ ಪರೀಕ್ಷೆ ಇಲ್ಲದೆ ಶೈಕ್ಷಣಿಕ ಅರ್ಹತೆಯ ಆಧಾರದ ಮೇಲೆ ಆಯ್ಕೆಯಾಗುವ ಈ ನೇಮಕಾತಿ ಯೋಜನೆ ಪೆಟ್ರೋಲಿಯಂ ಕ್ಷೇತ್ರದಲ್ಲಿ ವೃತ್ತಿ ಆರಂಭಿಸಲು ಬಯಸುವವರಿಗೆ ಚಿನ್ನದ ಅವಕಾಶ. ಅರ್ಜಿ ಸಲ್ಲಿಸಲು ಅಧಿಕೃತ ಲಿಂಕ್ www.ongcindia.com ಮೂಲಕ ಅರ್ಜಿ ಸಲ್ಲಿಸಿ.